ಓಂ ನಮಃ ಶಿವಾಯ. ಮಹಾಶಿವರಾತ್ರಿ. ಮಹಾಶಿವರಾತ್ರಿಯ ದಿವಸ ಉಪವಾಸವಿರಬೇಕಂತೆ. ಶಿವರಾತ್ರಿಯ ದಿವಸ ರಾತ್ರಿ ಕಾಲದಲ್ಲಿ ಮಲಗಿಕೊಳ್ಬಾರ್ದಂತೆ, ಜಾಗರಣೆಯನ್ನ ಮಾಡಬೇಕಂತೆ. ಯಾಕೆ ಈ ರೀತಿಯಾಗಿ ನಮ್ಮ ಹಿರಿಯರು ಪೂರ್ವಜರು ಹೇಳ್ತಾರೆ, ಹೇಳಿದ್ದಾರೆ? ಮಹಾಶಿವರಾತ್ರಿಯ ಉಪವಾಸ ಮತ್ತು ಜಾಗರಣೆಯ ಮಹತ್ವವನ್ನ ಇವತ್ತಿನ ದಿವಸ ನಾವು ನೀವುಗಳು ತಿಳಿದುಕೊಳ್ಳೋಣ, ಆಚರಣೆಯನ್ನು ಮಾಡೋಣ ಬಂಧುಗಳೇ. ಶಿವನನ್ನ ಪೂಜಿಸುವುದರಿಂದ ಕರುಣಾಮಯಿಯಾದ ಶಿವನು ಸರ್ವರನ್ನು ಕೂಡ ಅನುಗ್ರಹಿಸ್ತಾನೆ ಅನ್ನುವಂತಹ ಪ್ರತೀತಿ ಇದೆ. ಬೇಡರ ಕಣ್ಣಪ್ಪನು ಶಿವನನ್ನು ಪೂಜಿಸಿದ್ದರಿಂದ ಅವನನ್ನು ಅನುಗ್ರಹಿಸಿ ಮುಕ್ತಿ ಮಾರ್ಗವನ್ನ ತೋರಿಸಿದ. ಸ್ಕಂದ ಪುರಾಣದ ಪ್ರಕಾರ ಬೇಡ ಚಂದನಿಗೂ ಶಿವನು ಅನುಗ್ರಹ ನೀಡಿದ್ದಾನೆ. ಗರುಡ ಮತ್ತು ಅಗ್ನಿ ಪುರಾಣಗಳಲ್ಲಿ ಉಲ್ಲೇಖವಿರುವಂತೆ ಬೇಡ ಸುಂದರ ಸೇನನಿಗೂ ಕೂಡ ಶಿವನು ಆಶೀರ್ವಾದವನ್ನು ನೀಡಿರುವನು. ಹೀಗಾಗಿ ಮಹಾಶಿವರಾತ್ರಿಯಂದು ಉಪವಾಸವನ್ನ ಮಾಡಿ ಶಿವನಿಗೆ ಅಭಿಷೇಕ ಮಾಡಿ ಬಿಲ್ವ ಪತ್ರೆಗಳನ್ನು ಅರ್ಪಿಸೋದ್ರಿಂದ ಎಲ್ಲರಿಗೂ ಸದ್ಗತಿ ಪ್ರಾಪ್ತವಾಯಿತು ಅಂತ ಹೇಳ್ತಾರೆ. ಪ್ರತಿ ವರ್ಷದ ಶಿವರಾತ್ರಿಯ ಸಮಯದಲ್ಲಿ ಶಿವನು ಪಾರ್ವತಿಯ ಜೊತೆಯಲ್ಲಿ ಭೂಮಿಗೆ ಬರ್ತಾನಂತೆ, ಭೂ ಸಂಚಾರವನ್ನ ಮಾಡ್ತಾನಂತೆ. ಎಲ್ಲ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಂಕ್ರಮಣಗೊಳ್ತಾನಂತೆ, ಆ ಲಿಂಗಗಳಲ್ಲಿ ಸೇರಿಕೊಳ್ತಾನಂತೆ. ಹೀಗಾಗಿ ಶಿವರಾತ್ರಿಯ ಶಿವನನ್ನ ಯಾರು ಪೂಜಿಸುವರೋ ಅವರ ಪಾಪಗಳು ಪರಿಹಾರವಾಗ್ತವೆ ಅಂತ ಸ್ವತಃ ಶಿವನೇ ತಿಳಿಸಿರುವನು ಅನ್ನೋದು ಶಾಸ್ತ್ರೋಕ್ತವಾಗಿದೆ. ಮದುವೆಯಾಗದ ಹೆಣ್ಮಕ್ಕಳು ಶಿವಗುಣ ರೂಪಿಯಾದ ಅನುರೂಪ ಪತಿಗಾಗಿ ಪ್ರಾರ್ಥಿಸಿದರೆ, ಮುತ್ತೈದೆಯರು ಪತಿಯ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸುವುದು ಸಂಪ್ರದಾಯ. ಶಿವರಾತ್ರಿಯಂದು ಶಿವನನ್ನು ಪೂಜಿಸಿದರೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆನಂದ ದೊರೆಯುವುದು ಅನ್ನೋದು ಕೂಡ ಆಸ್ತಿಕರ ನಂಬಿಕೆ. ಕರುಣಾಮಯಿಯಾದ ಶಿವನನ್ನ ಭಕ್ತಿಪೂರ್ವಕವಾಗಿ ಯಾರೇ ಪೂಜಿಸಿದರೂ ಕೂಡ ಅವರನ್ನು ಆ ಶಿವನು ಅನುಗ್ರಹಿಸ್ತಾನೆ, ಆಶೀರ್ವದಿಸ್ತಾನೆ. ಹಿಂದು ಮುಂದು ನೋಡದೆ ಅವರಿಗೆ ಬೇಡಿದ ವರಗಳನ್ನು ಕೊಡ್ತಾನೆ. ಭಕ್ತಿಗೆ ಮರುಳಾಗುವ ಶಿವನು ಹೀಗೆ ತನ್ನ ಭಕ್ತರಿಗೆ ಬೇಡಿದ ವರವನ್ನು ನೀಡುವುದರ ಮೂಲಕ ಎಷ್ಟೋ ಸಲ ಸಂಕಟಕ್ಕೆ ಸಿಲುಕಿದ್ದೂ ಇದೆ.
ಅದಕ್ಕೆ ಅವನಿಗೆ ಭೋಲಾಶಂಕರ, ಭೋಲಾನಾಥ ಅಂತ ಕೂಡ ಕರೀತಾರೆ. ಅಷ್ಟೊಂದು ಭೋಲೆ ಸ್ವಭಾವದ ಶಿವ ಅವನು. ಆದರೆ ಎಂಥದ್ದೇ ಸಂಕಟವಿದ್ದರೂ ಕೂಡ ಶಿವನು ಭಕ್ತರನ್ನು ಸದಾ ಅನುಗ್ರಹಿಸುತ್ತಲೇ ಇರ್ತಾನೆ. ಅದಕ್ಕೆ ಶಿವಭಕ್ತನಿಗೆ ನರಕ ಇಲ್ಲ ಅನ್ನೋ ಮಾತು ಕೂಡ ಇದೆ. ಶಿವರಾತ್ರಿಯ ಮತ್ತೊಂದು ವಿಶೇಷವೇನೆಂದರೆ ಶಿವನು ಪಾರ್ವತಿ ಹಿಮವಂತನ ಮಗಳಾದ ಗಿರಿಜೆಯನ್ನ ಅಂದ್ರೆ ಪಾರ್ವತಿ ದೇವಿಯನ್ನ ವಿವಾಹವಾಗಿದ್ದು ಶಿವರಾತ್ರಿಯ ದಿವಸವೇ. ಪಾರ್ವತಿ ದೇವಿಯು ಶಿವರಾತ್ರಿಯ ಸಮಯದಲ್ಲಿ ಶಿವನನ್ನ ಪ್ರಾರ್ಥಿಸಿ ಶಿವನ ಜಪ ಮಾಡಿ ಶಿವನನ್ನ ಒಲಿಸಿಕೊಂಡು ವಿವಾಹವಾದಳು. ಅಷ್ಟೇ ಅಲ್ಲ, ಶಿವನು ಸಮುದ್ರ ಮಂಥನದಿಂದ ಉದ್ಭವಿಸಿದ ವಿಷವನ್ನ ಸೇವಿಸಿ ಜಗತ್ತನ್ನು ವಿನಾಶದಿಂದ ಪಾರು ಮಾಡಿದ್ದು ಕೂಡ ಇದೇ ಸಮಯದಲ್ಲಿ. ಹೀಗೆ ಹಿಂದೂ ಪುರಾಣಗಳಲ್ಲಿ ಶಿವರಾತ್ರಿಗೆ ಮಹತ್ವದ ಹಿನ್ನೆಲೆ ಉಂಟು ಬಂಧುಗಳೇ. ವೇದೋಕ್ತ ಪೂಜೆ ಮತ್ತು ಆಚರಣೆ. ಬಿಲ್ವದ ಎಲೆ ಹೃದಯವನ್ನ ಹೋಲುತ್ತದೆ ಮತ್ತು ಲಿಂಗ ಪರಮಾತ್ಮನ ಪ್ರತೀಕ. ಆದ್ದರಿಂದ ಇವೆರಡರ ಜೊತೆಗೂಡಿಕೆ ಆತ್ಮ ಪರಮಾತ್ಮಗಳ ಮಿಲನ. ರಾತ್ರಿಯು ಅಜ್ಞಾನದ ಸಂಕೇತ ಮತ್ತು ಆ ವೇಳೆಯಲ್ಲಿ ನಿದ್ರೆ ಮಾಡದೆ ಎಚ್ಚರವಾಗಿರುವುದು ತಿಳುವಳಿಕೆಯ ಕಡೆಗೆ ಹೋಗುತ್ತಿರುವಂತಹ ಸಂಕೇತ. ಹೀಗೆ ಶಿವರಾತ್ರಿಯ ರಾತ್ರಿ ಜಾಗರಣೆ ಮಾಡುವುದು ಮೋಕ್ಷದ ಕಡೆಗೆ ಹೋಗುವುದು ಅಂತೂ ಹೇಳ್ತಾರೆ ಬಂಧುಗಳೇ. ಹೀಗೆ ಶಿವರಾತ್ರಿಯ ರಾತ್ರಿ ಜಾಗರಣೆ ಮಾಡುವುದು ಮೋಕ್ಷದ ಕಡೆಗೆ ಹೋಗುವುದು ಅಂತ ತತ್ವಗಳು ತಿಳಿಸ್ತವೆ ಬಂಧುಗಳೇ. ಉಪವಾಸ ಮಾಡುವುದು ಅಂದರೆ ದೇವರಿಗೆ ಹತ್ತಿರವಾಗಿರುವುದು, ದೇವರ ಬಗ್ಗೆ ಚಿಂತಿಸುತ್ತಿರುವುದು ಅಂತರ್ಥ. ಹೀಗೆ ಆತನ ಧ್ಯಾನದಲ್ಲಿ ಇರುವಾಗ ಊಟ ತಿಂಡಿಯ ಕಡೆಗೆ ಗಮನ ಹೋಗೋದಿಲ್ಲ. ಜಾಗರಣೆ ಅಂದರೆ ಜಾಗೃತರಾಗಿರೋದು. ರಾತ್ರಿಯಲ್ಲಿ ಜಾಗರಣೆ ಮಾಡುವುದರ ಅರ್ಥವೇನು? ರಾತ್ರಿ ಎನ್ನುವುದು ತಮೋಗುಣದ ಪ್ರತೀಕ. ಆಲಸ್ಯ, ನಿದ್ರೆ, ಅಹಂಕಾರ, ಅಜ್ಞಾನಗಳ ದ್ಯೋತಕ ನಿಶೆ. ಆ ಸಮಯದಲ್ಲಿ ಜಾಗೃತರಾಗಿರಬೇಕು ಅಂದರೆ ಅವುಗಳಿಂದ ಜಾಗೃತರಾಗಿರಬೇಕು ಎಂಬರ್ಥ. ಹಾಗೆ ಜಾಗೃತರಾಗಿರುವುದಕ್ಕೆ ನಮಗೆ ಸಹಾಯವನ್ನು ಮಾಡುವವನು ದೇವರು. ಆ ದೇವರನ್ನು ಸ್ಮರಿಸುತ್ತಾ ಈ ತಮೋ ಗುಣಗಳಿಂದ ಜಾಗೃತರಾಗಿರಬೇಕು ಎನ್ನುವುದರ ಪ್ರತೀಕ ಶಿವರಾತ್ರಿಯ ಜಾಗರಣೆಯಾಗಿದೆ ಬಂಧುಗಳೇ. ಶಿವಲಿಂಗಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು, ಬಿಲ್ವ ಪತ್ರೆಗಳಿಂದ ಅರ್ಚಿಸಬೇಕು. ಶಿವ ಪಂಚಾಕ್ಷರಿ ಮಂತ್ರದ ಮೂಲಕ ಅವನನ್ನ ಪೂಜೆಯನ್ನ ಮಾಡಬೇಕು, ಅವನನ್ನ ಸಂತೋಷಪಡಿಸಬೇಕು.
ಯಾರು ಈ ಪಂಚಾಕ್ಷರಿ ಮಂತ್ರದಿಂದ ಬಿಲ್ವ ಪತ್ರೆಯನ್ನ ಸಮರ್ಪಿಸಿ ಆ ಭಕ್ತನ ಸಕಲ ಸಂಕಷ್ಟಗಳನ್ನ ಆ ಮಹಾದೇವನು ನಿವಾರಣೆಯನ್ನ ಮಾಡ್ತಾನೆ, ಮುಕ್ತಿ ಮಾರ್ಗವನ್ನ ಕರುಣಿಸ್ತಾನೆ. ಬಂಧುಗಳೇ, ಇಂತಹ ಮಹಾಶಿವರಾತ್ರಿಯ ದಿವಸ ತಾವುಗಳು ತಪ್ಪದೆ ಮಹಾದೇವನ ಪೂಜೆಯನ್ನ ಮಾಡಿ ಆ ಶಿವನ ಕೃಪೆಗೆ ಪಾತ್ರರಾಗಿ ಬಂಧುಗಳೇ. ನಿಮ್ಮೆಲ್ಲರ ಕಷ್ಟಗಳು ಪರಿಹಾರವಾಗಲಿ ಅಂತ ಆ ಮಹಾದೇವನಲ್ಲಿ, ಆ ನೀಲಕಂಠನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ಶುಭ ದಿನ, ಶುಭವಾಗಲಿ ಬಂಧುಗಳೇ.